ಬೆಳಿಗ್ಗೆ ಮಾಧ್ಯಮ ಮಿತ್ರಗಳಿಗೆ ನನ್ನ ಅಭಿನಂದನೆಗಳು ತಿಳಿಸ್ತಾ, ಹಾಗೆಯೇ ವೃದ್ಧಾಶ್ರಮ ಏನು ಮಾನಸ ವೃದ್ಧಾಶ್ರಮ ಇದೆ, ಮಧುಕರಿಗೆ ಕೋಟಿ ಕೋಟಿ ಅಭಿನಂದನೆಗಳು. ಅವರು ಆಶೀರ್ವಾದ ಅವರು ಇರೋವರೆಗೂ ಹಿಂಗೆ ನಡೆಸ್ಕೊಡ್ಲಿ. ಹಾಗೆ ನನಗೂ ತಂದೆ ತಾಯಿ ಇಬ್ಬರೂ ಇಲ್ಲ, ಇಲ್ಲಿರೋರೇ ನನಗೆ ತಂದೆ ತಾಯಿಗಳು ಅಂದ್ಕೊಂಡು ಶಿವರಾತ್ರಿ ಹಬ್ಬದ ಶುಭಾಶಯಗಳು ಅವ್ರಿಗೆ ಕೋರ್ತಾ, ಅವ್ರಿಗಿನ್ನೂ ಆರೋಗ್ಯ ಐಶ್ವರ್ಯ ಜಾಸ್ತಿ ಚೆನ್ನಾಗಿ ಕೊಡಲಿ. ದಾನಿಗಳಿಗೂ ಪ್ರತಿನಿತ್ಯ ಅವ್ರಿಗೆ ಏನು ಇವತ್ತು ಯಾರೂ ಇಲ್ಲ ಅಂತ ಇವತ್ತು ಎಷ್ಟೋ ಜನ ಅವ್ರಿಗೆ ಮಕ್ಕಳು ಇದ್ದು, ತಂದೆ ತಾಯಿಗಳಿದ್ದು, ಇಲ್ಲ ಅಕಸ್ಮಾತ್ವಾಗಿ ಅವರು ಅನಾಥಿಗಳಾಗಿದ್ದು, ಇಂಥ ಶಾ ಒಂದು ಆಶ್ರಮಕ್ಕೆ ಸೇರಿಸಿದಂಥ ನಮ್ಮ ಮ ಮಧುಕರ ಇನ್ನೂ ಒಂದು ಸರಿ ನಮಸ್ಕಾರಗಳು ಹೇಳ್ತಾ, ವಿಷಯ ಇಷ್ಟೇ ನಾನು ಹೇಳೋದು, ಯಾರೇ ಆಗಲಿ ರಸ್ತೆಯಲ್ಲಿ ಒಂದು ಅನಾಥವಾಗಿದ್ದಾಗ ಒಂದು ವೃದ್ಧಾಶ್ರಮಕ್ಕೆ ಅವ್ರ ಕೈಲಿ ಆಗಲಿಲ್ಲ ಸಹ ಅಂದ್ರೂ ತಗೊಂಬಂದು ಇಲ್ಲಿ ಆಶ್ರಮಕ್ಕೆ ಸೇರಿಸಿ ಅವ್ರ ಕಷ್ಟ ಸುಖಕ್ಕೆ ಯಾರೋ ಭಕ್ತಾದಿಗಳು ಸ್ಪಂದಿಸ್ತಾರೆ. ಅವ್ರಿಗೆ ನೋವು ಕೊಡೋಂಥ ಕೆಲಸ ಯಾವತ್ತೂ ಆಗಬಾರ್ದು, ಅವ್ರ ಮನಸ್ಸು ನೋಯಿಸೋಂಥ ಕ ಯಾವತ್ತೂ ಇದಾಗಬಾರ್ದು. ಅದಕ್ಕೆ ಇವತ್ತು ರಂಗಸ್ಥಳ ಇಂಪ್ರೂವ್ ಆಗಬೇಕು ಅನ್ನೋ ಉದ್ದೇಶ ನನಗೆ ಇಷ್ಟೇ ಇರೋದು. ಆಶ್ರಮ ಈ ರಂಗಸ್ಥಳ ಇಂಪ್ರೂವ್ ಆದರೆ ಆಶ್ರಮ ಇಂಪ್ರೂವ್ ಆದಂಗೆ. ಇಲ್ಲಿ ಬರೋ ಭಕ್ತಾದಿಗಳು ಆಶ್ರಮದಲ್ಲಿ ಅನಾಥ ಅನಾಥ ತಾಯಂದಿರು ತಂದೆಂದರು ನಮ್ಮಲ್ಲೆಲ್ಲ ಇವು ಇದಾರೆ ಅಂತ ಹೇಳ್ಬಿಟ್ಟು ಬಂದು ಅವರು ಬಂದು ಸಹ ನೋಡ್ತಾರೆ, ಅವ್ರ ಕಷ್ಟ ಸುಖ ನೋಡ್ತಾರೆ ಅಂತೇಳಿ ಇವತ್ತು ನಿಮ್ಮ ಮೀಡಿಯಾ ಮಧ್ಯೆ ನಾನು ಮಾತಾಡೋಕ್ಕೆ ಕಾಲಾವಕಾಶ ಮಾಡಿಕೊಟ್ಟೆ. ತಮ್ಮೆಲ್ಲರಿಗೂ ನಮಸ್ಕಾರ. ಹಾಗೂ ನಮ್ಮ ತಾಯಂದ್ರಿಗೆ ಇಲ್ಲಿರೋರ್ಗೆಲ್ಲರಿಗೂ ನಮಸ್ಕಾರ. ಅವರೇ ನನಗೆ ತಂದೆ ತಾಯಿ ಅಂದ್ಕೊಂಡು ಇವತ್ತು ನಾನು ಅವ್ರಿಗೆ ಶಿವರಾತ್ರಿ ಹಬ್ಬದ ನನ್ನ ಕೈಲಾದಷ್ಟು ಸಹಾಯನ ಮಾಡಿದ್ದೀನಿ.
ಸರ್, ಏನೇನು ಕೊಟ್ರಿ?
ಸರ್, ಅವ್ರಿಗೆ ತಿನ್ನೋದಕ್ಕೆ ನಮ್ಮ ಮನೇಲಿ ಏನು ಉಂಡೆ ಮಾಡ್ತೀವೋ ಉಂಡೆ, ಬಾಳೆಹಣ್ಣು, ಬಿಸ್ಕೆಟು, ಆಮೇಲೆ ಆರಂಜಿ, ಈ ಥರ ಹಣ್ಣುಗಳೆಲ್ಲ ಕೊಟ್ಟಿದ್ದೀವಿ.
ವರ್ಷ ವರ್ಷನೂ ಮಾಡ್ತೀರಾ?
ಸರ್, ಪ್ರತಿ ವರ್ಷನೂ ಅವ್ರಿಗೆ ಕೊಡೋಕ್ಕೆ ನಾನು ನಾನೇ ಪ್ರಯತ್ನ ಮಾಡ್ತೀನಿ ಸರ್. ಪ್ರತಿ ಪ್ರತಿ ವರ್ಷ ಕೊಡ್ತೀನಿ, ಪ್ರತಿ ವರ್ಷ ತಪ್ಪದೆ ಅವ್ರಿಗೆ ಕೊಡ್ತೀನಿ ನಾನು.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಾಣ, ರಾಜ್ಯ ಉಪಾಧ್ಯಕ್ಷರು, ತಿಪ್ಪೇನಹಳ್ಳಿ ನಾರಾಯಣ ಸ್ವಾಮಿ.